ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ದೇಶದ ಎಲ್ಲೆಡೆ ಶ್ರೀರಾಮ ಜನ್ಮೋತ್ಸವದ ಒಂದು ಅತ್ಯಂತ ವಿಜೃಂಭಣೆಯಿಂದ ತಯಾರಿ ನಡೀತಾ ಇದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಇದೇ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ನಡೀತಾ ಇದೆ. ಇದೇ ಒಂದು ಸುಸಂದರ್ಭದಲ್ಲಿ ನಾವು ಕೂಡ ಶ್ರೀರಾಮನ ಬಂಟನಾಗಿರ್ತಕ್ಕಂಥ ಆಂಜನೇಯನ ಜನ್ಮಸ್ಥಳವಾದ ಕಿಷ್ಕಿಂದೆ ಅಂಜನಾದ್ರಿಗೆ ಹೋಗ್ತಾ ಇದ್ದೇವೆ. ಇವತ್ತು ನೋಡ್ತಾ ಇದ್ದೀರಿ, ಸಾಕಷ್ಟು ಜನ ಸಂಖ್ಯೆಯಲ್ಲಿ ಭಕ್ತರು ಈಗಾಗಲೇ ಆಂಜನೇಯನ ದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ. ಶ್ರೀ ಆಂಜನೇಯನ ಜನ್ಮಸ್ಥಳ ಅಂತಾನೆ ಕೂಡ ಇದನ್ನ ಹೇಳಲಾಗತ್ತೆ. ನೋಡಿ ಅಣ್ಣ ಬನ್ನಿ, ಕೊಪ್ಪಳ ಒಂದು ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಇರ್ತಕ್ಕಂಥ ಈ ಒಂದು ಆನೆಗುಂದಿ ಕ್ಷೇತ್ರ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಕ್ಷೇತ್ರ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಆಂಜನೇಯನ ಒಂದು ಪಾದವನ್ನ ಕೂಡ ಗುರುತು ನಾವು ನೋಡ್ಬೋದು ಅಂತ ಹೇಳ್ತಾರೆ. ಸರಿಸುಮಾರು ಐನೂರು ಬೆಟ್ಟಲ ಮೆಟ್ಟಲುಗಳನ್ನ ಇಲ್ಲಿ ಏರ್ಕೊಂಡು ಹೋಗ್ಲಿಕ್ಕಿದೆ. ಬೆಳಗಿನ ಈ ಚಳಿಯಲ್ಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆ ಆಂಜನೇಯನ ದರ್ಶನವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ನಾವು ಕೂಡ ಈ ಒಂದು ಪಯಣ ಹೇಗಿರುತ್ತೆ ಅಂತ ಹೇಳಿ ನೋಡೋಣ, ಆಂಜನೇಯನ ದರ್ಶನವನ್ನು ಮಾಡೋಣ.
ಟಿಫನ್ ಮಾಡ್ಕೊಂಡಿರ್ತೀರಾ?
ಎಷ್ಟು ಸಾಧ್ಯನೋ ಅಷ್ಟು ಒಂದು ವ್ಯವಸ್ಥೆಯನ್ನ ಮಾಡಲಿಕ್ಕೆ ಇಲ್ಲಿ ಪ್ರಯತ್ನ ಪಟ್ಟಿದ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದರೂ ಕೂಡ ಇಲ್ಲಿ ಇದೊಂದು ಅಂಜನಾದ್ರಿ ಬೆಟ್ಟ ಆಗಿರೋದ್ರಿಂದ ಹನುಮಂತನ ಪಟಾಲಂ ಇಲ್ಲಿ ಯಾವಾಗಲೂ ಇರುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಮಂಗಗಳು ಇಲ್ಲಿ ಬರ್ತಾನೆ ಇರುತ್ತೆ. ಬನ್ನಿ ನೋಡೋಣ. ಹಾಗೆ ಮಕ್ಕಳು, ಮಹಿಳೆಯರು ಸೇರಿದಂತೆ ಎಲ್ಲರೂ ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಮುನ್ನಡೀತಾ ಇದ್ದಾರೆ. ಸರಿಸುಮಾರು ಐನೂರಕ್ಕಿಂತ ಹೆಚ್ಚು ಮೆಟ್ಟಿಲುಗಳು ಈ ಒಂದು ಪಾದಯಾತ್ರೆಯಲ್ಲಿದೆ. ನೀವು ನೋಡ್ಬೋದು, ಪುಟ್ಟ ಪುಟ್ಟ ಮಕ್ಕಳು ಕೂಡ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಆಂಜನೇಯನ ದರ್ಶನ ಮಾಡಲಿಕ್ಕೆ. ಹೆಚ್ಚಾಗಿ ಮಹಿಳೆಯರು ಹಾಗೂ ವಯೋವೃದ್ಧರು ಕೂಡ ಈ ಒಂದು ಆಂಜನೇಯನ ದರ್ಶನವನ್ನು ಮಾಡಲಿಕ್ಕೆ ಪಾದಯಾತ್ರೆ ಮೂಲಕನೇ ತೆರಳುತ್ತಾ ಇದ್ದಾರೆ. ಶ್ರೀರಾಮನನ್ನ ನೆನೆಸ್ಕೊಂಡು ಎಲ್ಲರೂ ಕೂಡ ಈ ಒಂದು ಪಾದಯಾತ್ರೆ ಹಾದಿಯಲ್ಲಿ ಸಾಗ್ತಾ ಇದ್ದಾರೆ. ಈ ಒಂದು ಅಂಜನಾದ್ರಿ ಕ್ಷೇತ್ರ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿರೋದ್ರಿಂದ ಇದನ್ನ ಇನ್ನಷ್ಟು ಹೆಚ್ಚು ಇಂಪ್ರೂವ್ಮೆಂಟ್ ಮಾಡೋದ್ರ ಕಡೆ ಗಮನವನ್ನು ಕೊಡ್ತಾ ಇದ್ದಾರೆ. ಇದೊಂದು ಪರ್ಟಿಕ್ಯುಲರ್ ಟೂರಿಸ್ಟ್ ಪ್ಲೇಸ್ ಆಗಬೇಕು ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಮತ್ತು ಇಲ್ಲಿಗೆ ಬರ್ತಕ್ಕಂಥ ಭಕ್ತರ ಆಗ್ರಹ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ. ಇನ್ನೂ ಜೋರಾಗಿ ವೀಕ್ಷಕರೇ ನೋಡ್ತಾ ಇದ್ದೀರಿ, ನಾವೀಗ ಸರಿಸುಮಾರು ಇನ್ನೂರೈವತ್ತು ಮೆಟ್ಟಿಲುಗಳನ್ನು ಹತ್ಕೊಂಡು ಬಂದಿದ್ದೇವೆ. ಅಂಜನಾದ್ರಿ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಹತ್ತಾ ಇದ್ದಾರೆ. ನಿಜಕ್ಕೂ ಆ ಬಲಶಾಲಿ ಹನುಮನನ್ನು ನೋಡಲಿಕ್ಕೆ ಎಲ್ಲರೂ ಹೋಗ್ತಾ ಇದ್ದಾರೆ ಪಾದಯಾತ್ರೆಗೆ. ಅಯ್ಯಪ್ಪ ಮಾಲಾಧಾರಿಗಳಿರ್ಬೋದು, ಹಾಗೆಯೇ ಹನುಮ ಮಾಲಾಧಾರಿಗಳಿರ್ಬೋದು, ಅವರು ಕೂಡ ಆ ಒಂದು ರಾಮನ ಬಂಟನನ್ನು ನೋಡಲಿಕ್ಕೆ ಹೋಗ್ತಾ ಇದ್ದಾರೆ. ಅದ್ಭುತವಾಗಿರ್ತಕ್ಕಂಥ ಹಸಿರಿನ ವಾತಾವರಣ, ನಾಲ್ಕು ಕಡೆ ಬೆಟ್ಟದ ರಾಶಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಕೂಡ ತಂಪನೆಯ ವಾತಾವರಣದಲ್ಲಿ ಬೆಳಗಿನ ಜಾವನೆ ಸಾಕಷ್ಟು ಜನ ಭಕ್ತಾದಿಗಳು ಪುಟ್ಟ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಆ ಅಂಜನಿ ಸುತನ ದರ್ಶನವನ್ನು ಮಾಡಲಿಕ್ಕೆ. ನೀವು ನೋಡ್ತಾ ಇದ್ದೀರಿ, ಕಪೀಶರ ದೊಡ್ಡ ಹಿಂಡೆ ಇಲ್ಲಿ ಕೂತಿದೆ ಭಕ್ತರು ನೀಡ್ತಕ್ಕಂಥ ಪ್ರಸಾದವನ್ನು ಸ್ವೀಕರಿಸಲಿಕ್ಕೆ, ಬಾಳೆಹಣ್ಣುಗಳನ್ನು ತಿನ್ನಲಿಕ್ಕೆ. ಬನ್ನಿ ಹಾಗೆ ಮುಂದೆ ಹೋಗುವ. ವೀಕ್ಷಕರೇ, ನೀವು ಇಲ್ಲಿಂದ ನೋಡ್ತಾ ಇದ್ದೀರಿ, ಇಲ್ಲಿಂದ ವಿಜಯ ವಿಠಲ ದೇವಸ್ಥಾನ ಕೂಡ ಕಾಣಿಸುತ್ತೆ ದೂರದಲ್ಲಿ. ಅದೇ ರೀತಿ ತುಂಗಭದ್ರಾ ನದಿಯ ಜೊತೆಗೆ ಸಂಪೂರ್ಣ ಹಂಪಿಯ ಚಿತ್ರಣವನ್ನ ಇಲ್ಲಿಂದ ಕಾಣ್ಬೋದು.
ನಾವು ಅತ್ಯಂತ ಎತ್ತರದ ಪ್ರದೇಶದಲ್ಲಿದ್ದೇವೆ. ಆ ಪವನಸುತ ಆಂಜನೇಯನ ದೇವಸ್ಥಾನದ ಹಿಂಬದಿಯಲ್ಲಿ ಈಗ ನಾವಿದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಆಂಜನೇಯನ ದರ್ಶನವನ್ನು ಮಾಡಲಿಕ್ಕೆ ನಾವೆಲ್ಲ ಹೋಗ್ತಾ ಇದ್ದೇವೆ. ನಿಜಕ್ಕೂ ಅತ್ಯಂತ ಹೆಮ್ಮೆಯ ಕ್ಷಣಗಳು ಅಂತ ಹೇಳಿದ್ರೆ, ತೃಪ್ತಿಯ ಕ್ಷಣಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಭಕ್ತಾದಿಗಳು ಕೂಡ ಆ ಪವನಸುತನ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ.
ಹನುಮಾನ್ ಚಾಲೀಸ್ ಹೇಳ್ರಿ.
ಹಾ
ದಿನ ದಿನ ಪಠನೆ ಮಾಡೋದ್ರಿಂದ ಆರೋಗ್ಯ, ಐಶ್ವರ್ಯ ಎಲ್ಲ ಸಿಗ್ತೈತಿ.
ಹಾ
ಚೆನ್ನಾಗ್ ಆಗ್ತೀವಿ, ಹಂತ ಹಂತವಾಗಿ ಬೆಳಿತೀವಿ.
ಹ್ಮ್ ಖಂಡಿತ.
ಎಲ್ಲರೂ ಚೆನ್ನಾಗಿ.
Thank you, thank you. ಪವನಸುತನ ಒಂದು ದ್ವಾರ ಬಾಗಿಲ ಹತ್ರ ನಾವೀಗ ಇಲ್ಲಿದ್ದೇವೆ. ಎಲ್ಲರೂ ಜೈ ಶ್ರೀರಾಮ್ ಹೇಳ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ, ಸಾಕಷ್ಟು ಜನ ಭಕ್ತಾದಿಗಳು, ಶಬರಿಮಲೆ ಅಯ್ಯಪ್ಪ ಮಾಲಾಧಾರಿಗಳು ಕೂಡ ಇಲ್ಲಿ ಇದ್ದಾರೆ. ಹಾಗೇನೆ ಸಾಕಷ್ಟು ಜನ ಹನುಮ ಮಾಲಾಧಾರಿಗಳು ಕೂಡ ಇಲ್ಲಿದ್ದಾರೆ. ಎಲ್ಲರೂ ಆ ಪವನಸುತನ ದರ್ಶನಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ. ಎಲ್ಲೆಡೆ ಜೈ ಶ್ರೀರಾಮ್ ಜಯಘೋಷಗಳನ್ನ ನಾವು ಕೇಳ್ಬೋದು. ಸಾವಿರಾರು ಸಂಖ್ಯೆಯಲ್ಲಿ ಶಾಲಾ ಮಕ್ಕಳು ಕೂಡ ಆಂಜನೇಯನ ದರ್ಶನವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ರಿಗೂ ಕೂಡ ಒಂದು ಧನ್ಯತೆಯ ಭಾವ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲಿಂದ ಬಂದಿರೋದು?
ಚಿತ್ರದುರ್ಗ.
ಓಕೆ, ನಿಮ್ಮ ಹೆಸರು?
ನಾಗರಾಜ್.
ಯಾವಾಗ ಬಿಟ್ಟಿದ್ರಿ?
ಆ, ಬುಧವಾರ ಬಿಟ್ಟಿದ್ದೆ.
ಓಕೆ, ಎಲ್ಲಿಗೆ ಹೋಗ್ತಾ ಇದ್ರಿ ಮುಂದೆ ಈಗ?
ಮುಂದೆ ಎಲ್ಲೂ ಇಲ್ಲ, ಅಂಜನಾದ್ರಿ ಬೆಟ್ಟಕ್ಕಂತಾನೆ ಬಂದಿರೋದು ಅಲ್ಲಿಂದ.
ಹಾಂ, ಒಬ್ಬರೇ ಬಂದಿರೋದಾ?
ಹಾ, ಒಬ್ರೆ.
ಓಕೆ, ಸೊ ಅಯೋಧ್ಯೆಗೆ ಏನಾರು ಹೋಗ್ತಾ ಇದ್ದೀರಾ?
ಅಯೋಧ್ಯೆಗೆ ಏನಿಲ್ಲ ಸರ್.
ಹ್ಞೂ ಹ್ಞೂ ಸೊ ಹೇಗೆ ಅನಿಸ್ತಿದೆ ದರ್ಶನ ಎಲ್ಲ ಮಾಡಿದ್ರಿ?
ದರ್ಶನ ಮಾಡಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತು.
ಹ್ಞೂ ಓಕೆ.
ಮೊದಲನೇ ಸಲ ನಾನು ಬಂದಿದ್ದು, ತುಂಬಾ ಚೆನ್ನಾಗಿ ಅದ್ಭುತವಾದ ದರ್ಶನ ಆಯ್ತು.
ಹ್ಞೂ
ನಾನು ಅನ್ಕೊಂಡಿದ್ ಮೀರಿಗೆ ಚೆನ್ನಾಗಾಯ್ತು ದರ್ಶನ.
ಓಕೆ
ಅಷ್ಟ್ ಚೆನ್ನಾಗಿ ಜಾಸ್ತಿ ದರ್ಶನ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಓಕೆ
ಅಲ್ಲಿಂದ ಬಂದಿದ್ದಕ್ಕೂ ಸಾರ್ಥಕ ಆಯ್ತು, ಖುಷಿ ಆಯ್ತು.
ಓಕೆ ಮುಂದಿನ ಪ್ರವಾಸ ಎಲ್ಲಿಗೆ?
ಮುಂದಿನ ಪ್ರವಾಸ ಊರಿಗೆ,
ಊರಿಗೆ ಹೋಗ್ತಾ ಇದ್ದೀರಿ. ಓಕೆ,
ಚಿತ್ರದುರ್ಗ.
thank you.
ನೋಡ್ತಾ ಇದ್ದೀರಿ, ಇಲ್ಲಿ ಕುತ್ಕೊಂಡು ಹನುಮಾನ್ ಚಾಲೀಸವನ್ನ ಕೂಡ ಪಠಣೆಯನ್ನ ಮಾಡ್ತಾ ಇದ್ದಾರೆ. ಹ್ಮ್ ಐದು ದಿವಸ ಅಲ್ಲಿ. ವೀಕ್ಷಕರೇ ನೋಡ್ತಿದ್ದೀರಿ, ಎಲ್ಲರೂ ದರ್ಶನವನ್ನು ಮುಗಿಸ್ಕೊಂಡು ಈಗ ಕೆಳಗಡೆ ಹೋಗ್ತಾ ಇರ್ತಕ್ಕಂಥ ದೃಶ್ಯ ಇಲ್ಲಿ ಕಾಣಿಸುತ್ತೆ. ಅತ್ಯಂತ ವಿಶಾಲವಾಗಿರ್ತಕ್ಕಂಥ ಬಂಡೆಯಲ್ಲಿ ಆ ವೀರಾಂಜನೇಯ ರಾಜಮಾನಾಗಿದ್ದಾನೆ. ಸುತ್ತ ಹಂಪಿಯ ಚಿತ್ರಣವನ್ನ ಕೂಡ ಕಾಣ್ಬೋದು. ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿ ಆಗಮಿಸಿ ಆ ಪವನಸುತನ ದರ್ಶನವನ್ನ ಮಾಡಿಕೊಂಡು ಸಾಕಷ್ಟು ಜನ ಫೋಟೋಗಳ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಸೊ ಭಕ್ತಿ ಭಾವದಲ್ಲಿ ಎಲ್ಲರೂ ಹಿಂದೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ, ಇದು ರಾಮ ಸೇತುವೆ ಕಟ್ಟಲಿಕ್ಕೆ ಬಳಸಿರ್ತಕ್ಕಂಥ ಇಪ್ಪತ್ತೈದು ಕೆಜಿ ತೂಕದ ತೈಲೋತ್ತ ಕಲ್ಲು ಇದು. What's a good name?
Malvina.
Malvina. You came from Russia?
Yes.
Yeah, coming from first time?
What, what?
First time coming?
Yeah, first time.
Okay. Anybody is there with you?
Yeah, I'm waiting for my friend to come to come up.
Okay okay. ವೀಕ್ಷಕರೇ ನೋಡ್ತಾ ಇದ್ದೀರಿ, ರಷ್ಯಾದಿಂದ ಬಂದಿರತಕ್ಕಂಥ ಫಾರಿನ್ ಯಾತ್ರಿಗಳು ಕೂಡ ಇಲ್ಲಿ ಒಂದು ಆಂಜನೇಯನ ದರ್ಶನಕ್ಕೋಸ್ಕರ ಬಂದಿದ್ದಾರೆ. ಸೊ ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾತಾಡಿಸೋ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. Thank you.
My first time
Yeah, okay. You coming from Netherland.
Netherlands.
Okay. Uh, This is the fourth time you are coming to India?
No, third time.
Third time. Okay, okay. Uh, How do you find India?
So far, I find India very interesting.
Okay.
Uh, a lot of culture and music.
Okay. Uh, Do you like Indian food?
I love Indian food.
Okay, okay. What you had?
Well, I love to eat red curry.
Okay.
Uh, I love the Indian dish that is with chicken and spinach.
Okay, okay.
Uh, I also like uh,
Oh, that's great. Uh, when you came to India, how many days back?
um, I've been in India for three weeks now. Yeah,
Last three weeks. Okay. Which are the places you have visited?
I've been in Bodh Gaya, and after that I went to what was the name?
Okay.
After that I went to Goa, and now I'm here.
Goa. Okay. Okay. That's fine. Uh, so you're very happy with India. I can very happy.
Yeah, so far I'm very happy with India. Of course, uh, I've, I've been here for the third time now, so otherwise I wouldn't come back.
Yes, How do you find it at this Hanuman temple?
Yeah, it's very beautiful. I was just walking down here on the street and I saw this.
Okay.
Uh, I actually didn't know it was a temple.
Okay, okay.
I walked up all the way.
Okay. You came with the steps only. Two steps only.
Yes, of course.
Okay, okay.
I, I'm not an old man. I can walk.
Okay, okay. That's great. That's great. That's great.
Yeah.
Yeah, thank you so much. Very nice meeting you. Yeah, thank you.
Yeah, very nice meeting you.
Very nice stay in India.
Yeah.
Thank you. Thank you. Thank you. ಇಲ್ಲಿಂದ ಸಂಪೂರ್ಣ ಹಂಪಿಯ ದರ್ಶನ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ನೀವು ನೋಡ್ಬೋದು, ಸುತ್ತಲೂ ಕೂಡ ಇನ್ನೂ ದಟ್ಟಣೆ ಮಂಜಿನ ವಾತಾವರಣ ಇದೆ. ಇಲ್ಲೊಂದು ಪುಟಾಣಿ ಹನುಮಾನ್ ಕೂಡ ಇದ್ದಾರೆ. ನೋಡ್ತಾ ಇದ್ದೀರಿ, ಇಷ್ಟು ಚಿಕ್ಕ ಮಗುನು ಕೂಡ ಈ ಆಂಜನೇಯನ ದರ್ಶನಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇಲ್ಲೂ ಕೂಡ ಸಾಕಷ್ಟು ಜನ ತಾಯಂದ್ರು ಕುತ್ಕೊಂಡಿದ್ದಾರೆ ದಣವನ್ನು ಆರಿಸ್ಕೊಳ್ಳಿಕ್ಕೆ. ತುಂಬ ಎತ್ತರದಿಂದ ಏರಿಯಲ್ ವ್ಯೂವಲ್ಲಿ ಈ ಒಂದು ಸ್ಥಳದ ಪರಿಚಯನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನೋಡ್ತಾ ಇದ್ರಿ, ಇರುವೆ ಸಾಲುಗಳ ರೀತಿಯಲ್ಲಿ ಜನಸಾಗರ ಆ ಒಂದು ಪವನಸುತನನ್ನು ದರ್ಶನ ಮಾಡಲಿಕ್ಕೆ ಮೆಟ್ಲುಗಳ ಮೂಲಕ ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಆ ಆಂಜನೇಯನ ದರ್ಶನ ಮಾಡಲಿದ್ದೇವೆ. ಬನ್ನಿ ಹೋಗುವ. ಬೇರೆ ರಾಜ್ಯಗಳಿಂದ ಕೂಡ ಇಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ. ಶಬರಿಮಲ ಧರಿಸಿರ್ತಕ್ಕಂಥ ಮಾಲಾಧಾರಿಗಳಾಗಿರ್ಬೋದು, ಹಾಗೆ ಸಾರ್ವಜನಿಕರಾಗಿರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಶನಿವಾರವಾಗಿರೋದ್ರಿಂದ ಆಂಜನೇಯನ ದರ್ಶನವನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಇಲ್ಲಿ ಒಂದಷ್ಟು ಬಗ್ಗಿ ಕೂಡ ನಡ್ಕೊಂಡು ಹೋಗೋ ಅವಶ್ಯಕತೆ ಇದೆ. ಆಂಜನೇಯ ಎಲ್ಲವನ್ನ ಮೆಟ್ಟಿ ನಿಂತಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಆಯುಸ್ ಜಾಸ್ತಿ ಆಗತ್ತಂದೆ ನೀರು ಜಾಸ್ತಿ ಕೊಡೋದು.
ವಯಸ್ಸಿನ ಭೇದವಿಲ್ಲದೆ ಪುರುಷರು ಮಹಿಳೆಯರು ಅಂದೆ ಎಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಈಗ ನಾವು ಅಂಜನಾದ್ರಿ ಬೆಟ್ಟಕ್ಕೆ ಬಂದು ತಲುಪಿದ್ದೇವೆ. ನೀವು ನೋಡ್ತಾ ಇದ್ದೀರಿ, ಸಾಕಷ್ಟು ಜನ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ಆ ಒಂದು ಪವನಸುತನ ದರ್ಶನವನ್ನು ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ. ಬಹುಶಃ ಒಳಗಡೆ ಚಿತ್ರೀಕರಣಕ್ಕೆ ಅವಕಾಶ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸಾಧ್ಯವಾದಷ್ಟು ಆ ಹನುಮನ ದರ್ಶನವನ್ನು ಮಾಡಿಸ್ಲಿಕ್ಕೆ ನಾನು ಒಂದು ಪ್ರಯತ್ನವನ್ನು ಪಡ್ತೇನೆ. ಬೆಳಗಿನ ಈ ಸಮಯದಲ್ಲೂ ಕೂಡ ಈಗ ಅಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿಗೆ ಬಂದಿದ್ದಾರೆ. ನೀವೆಲ್ಲ ನೋಡಿದಿರಿ, ನೋಡ್ತಾ ಇದ್ದೀರಿ. ಆ ಮರಗಳಿಗೆ ಹನುಮ ಮಾಲೆಯನ್ನ ಹಾಗೇನೆ ಅಯ್ಯಪ್ಪ ಸ್ವಾಮಿ ಮಾಲೆಗಳನ್ನ ಕೂಡ ಇಲ್ಲಿ ವಿಸರ್ಜನೆ ಮಾಡಿರ್ತಕ್ಕಂಥದ್ದನ್ನ ಕಾಣ್ಬೋದು. ಕುಡಿಯೋ ನೀರಿನ ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಇಲ್ಲಿ ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ಆದರೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಇಲ್ಲಿ ಇನ್ನಷ್ಟು ಹೆಚ್ಚಿನ ವ್ಯವಸ್ಥೆಗಳು ಆಗಬೇಕು ಅಂತಕ್ಕಂಥದ್ದು ಇಲ್ಲಿನ ಭಕ್ತರ ಹಾಗೂ ಸಾರ್ವಜನಿಕರ ಕೋರಿಕೆ ಆಗಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಆಂಜನೇಯನ ಲಡ್ಡು ಪ್ರಸಾದವನ್ನು ಕೂಡ ಇಲ್ಲಿ ಖರೀದಿ ಮಾಡಬಹುದು ಭಕ್ತರು. ಇದು ಆಂಜನೇಯನ ದ್ವಾರ ಬಾಗಿಲು. ಇನ್ನೇನು ಒಳಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ಹನುಮಾನ್ ಚಾಲೀಸವನ್ನ ಕೂಡ ಪ್ರಸ್ತುತಪಡಿಸಿದ್ದಾರೆ. ಸಾಕಷ್ಟು ಜನ ಭಕ್ತಾದಿಗಳು ಆಂಜನೇಯನ ನೋಡ್ಲಿಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ನಾವು ಕೂಡ ನಮ್ಮ ವಾಹಿನಿಯ ಮೂಲಕ ಆ ಒಂದು ಪವನಸುತನ ದರ್ಶನವನ್ನ ನಿಮಗೆ ಮಾಡಿಸೋ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಒಳಗಡೆ ಎಷ್ಟರ ಮಟ್ಟಿಗೆ ಚಿತ್ರೀಕರಣಕ್ಕೆ ಅವಕಾಶ ಇದೆ ಗೊತ್ತಿಲ್ಲ, ಸಾಧ್ಯವಾದಷ್ಟು ಚಿತ್ರೀಕರಣಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಹೆಚ್ಚು ಹತ್ತಿರದಿಂದ ಆಂಜನೇಯನ ತೋರ್ಸೋಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಆಂಜನೇಯನ ತಾಯಿಯಾಗಿರ್ತಕ್ಕಂಥ ಅಂಜನಾ ದೇವಿಯ ವಿಗ್ರಹವನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆಂಜನೇಯ ದೇವಸ್ಥಾನದ ಹೊರಗಡೆ ನಾವು ಅಂಜನಾ ದೇವಿಯ ಒಂದು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆಯನ್ನ ಹಾಕ್ತಾ ಇದ್ದೇವೆ. ಎಲ್ಲಿಂದ ಬಂದಿರೋದು?
ಉಡುಪಿ. ನಮ್ದು ಉಡುಪಿ.
ಉಡುಪಿ. ಒಂದು ನಿಮಿಷ ಹಾಗೆ ನಿಂತ್ಕೊಳ್ಳಿ ವೀಕ್ಷಕರೇ. ನೀವೆಲ್ಲ ನೋಡ್ತಾ ಇದ್ರಿ, ಉಡುಪಿಯಿಂದ ಬಂದಿರತಕ್ಕಂಥ ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿದ್ದಾರೆ. ಸರ್, ನಿಮ್ಮ ಹೆಸರು?
ಸಚಿನ್. ಸಚಿನ್. ಪ್ರಮೋದ್.
ಪ್ರಮೋದ್. ಓಕೆ, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಫಸ್ಟ್ ಟೈಮ್ ಬರ್ತಾ ಇರೋದಾ ಇಲ್ಲಿಗೆ? ಫಸ್ಟ್ ಟೈಮ್ ಬರ್ತಾ ಇರೋದಾ ಇಲ್ಲಿ?
ಫಸ್ಟ್ ಟೈಮ್ ಬರ್ತಾ ಇರೋದು.
ಓಕೆ, ಹೇಗೆ ಅನಿಸ್ತಾ ಇದೆ?
ಆ, ತುಂಬಾ ಟೈಮಿಂದ ಮನಸ್ಸಲ್ಲಿತ್ತು ಬರ್ಬೇಕು ಬರ್ಬೇಕಂತ, ಆಗ್ತಾ ಇರ್ಲಿಲ್ಲ ಒಂದು ಕೆಲವೊಂದು ಕಾರಣದಿಂದ.
ಓಕೆ
ಹಾಗೆ ಒಟ್ಟಿಗೆ ಸೇರಿ ಎಲ್ಲ ರೂಮ್ಮೇಟ್ಸ್ ಒಟ್ಟಿಗೆ ಸೇರಿ ಬಂದದ್ದು.
ಓಕೆ ಜನವರಿ ಇಪ್ಪತ್ತೆರಡು ಅಯೋಧ್ಯೆಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತುಂಟು.
ಈ ಸಂದರ್ಭದಲ್ಲಿ ಎಲ್ಲರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿ ಕೂಡ ಬರ್ತಾ ಇದ್ದಾರೆ. ಇದೊಂದು ಪ್ರವಾಸಿ ತಾಣ ಆಗಿ ಮಾರ್ಪಡ್ತಾ ಇದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ, ತುಂಬಾ ಖುಷಿ ಆಗುತ್ತೆ ಸರ್, ತುಂಬಾ ಖುಷಿ ಆಗುತ್ತೆ.
ಹ್ಞೂ
ಯಾಕಂದ್ರೆ ಅದೆಷ್ಟೋ ಭಾರತೀಯರ ಕನಸು ಆ ಈಡೇರ್ಲಿಕ್ಕೆ ತುಂಬಾ ಲೇಟ್ ಆಯಿತು.
ಹೌದು
ಆದ್ರೂ ಸಹ ಬೇಸರ ಇಲ್ಲ, ಯಾಕಂದ್ರೆ ಫೈನಲ್ ಆಗಿ ನಾವು ರೀಚ್ ಆದ್ವಿ. ನಮ್ದು ಏನು ಕನಸಿತ್ತು ಅದಕ್ಕೆ ರೀಚ್ ಆದ್ವಿ. ಮತ್ತೊಂದು ಈ ಸಂದರ್ಭದಲ್ಲಿ ಏನ್ ಹೇಳ್ತೇವೆ ಅಂದ್ರೆ, ಅದೆಷ್ಟೋ ಜನರು ಪ್ರಾಣ ತ್ಯಾಗ ಮಾಡಿದ್ದಾರೆ ಅಯೋಧ್ಯೆಗೋಸ್ಕರ.
ಹೌದು
ಸೊ ಅವರೆಲ್ಲರಿಗೆ ಸೇವೆ ಎದುರು ನಮ್ದೆಂತ ಇಲ್ಲ, ಅವರೆಲ್ಲ ನಮಗೆ ಮಾರ್ಗದರ್ಶನ ಅಂತ ಹೇಳ್ಬೋದು.
ಹೌದು
ಹಾಗೆ
ಹಿಂದೂ ಹಿಂದೂ ಧರ್ಮ ಬೆಳೆಸಬೇಕು.
ಹಿಂದೂ ಧರ್ಮ ಬೆಳೆಸಬೇಕು.
ಒಂದು ಹೇಳಿ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ತಿರೋದು ಹಿಂದೂಗಳ ಒಂದು ಹೋರಾಟಕ್ಕೆ ಸಿಕ್ಕಂತ ಪ್ರತಿಫಲ. ಬಾಬರ್ನ ಕಾಲದಲ್ಲಿ ನಾಶವಾದಂತಹ ದೇವಾಲಯ ಆ, ಈಗ ಮತ್ತೆ ಪುನರ್ ಪ್ರತಿಷ್ಠಾಪನೆ ಆಗ್ತಿದೆ ರಾಮ ಮಂದಿರ.
ಓಕೆ, ನೀವೆಲ್ಲ ಅಯೋಧ್ಯೆಗೆ ಹೋಗ್ತಾ ಇದ್ದೀರಾ?
ಅಯೋಧ್ಯೆಗೆ ಹೋಗ್ತಾ ಇಲ್ಲ ಸರ್, ಆದ್ರೆ ಅಯೋಧ್ಯೆಯ ಮಂತ್ರಾಕ್ಷತೆ ಏನುಂಟು ಅದು ಊರಲ್ಲಿ ನಮಗೆ ಕೊಟ್ಟಿದ್ದಾರೆ, ಅದು ಈ ಬರುವ ವಾರದಲ್ಲಿ ಕೊಡ್ಲಿಕ್ಕೆ ಉಂಟು.
ಹಾಂ, ಓಕೆ,
ಹಾಗಾಗಿ ಎಲ್ಲರೂ ಊರಿಗೆ ಹೋಗ್ತಾ ಇದ್ದೇವೆ, ನಮ್ಮ ನಮ್ಮ ಊರಿಗೆ ಹೋಗ್ತಾ ಇದ್ದೇವೆ ಅದು ಕೊಡ್ಲಿಕ್ಕೆ ಮನೆ ಮನೆಗೆ.
ಹ್ಞೂ, ಓಕೆ, ಹಾಂ, ಓಕೆ.
ಮತ್ತು ಆದಷ್ಟು ಹೆಚ್ಚಿನವರು ಆ ದಿವಸ ನಂದು ನಾವು ಕೆಲಸಕ್ಕೆ ಹೋಗದೆ ಅಯೋಧ್ಯೆ ಇಪ್ಪತ್ತೆರಡನೇ ತಾರೀಕಿಗೆ ಆಲ್ಮೋಸ್ಟ್ ಎಲ್ಲ ಸೆಲೆಬ್ರೇಟ್ ಮಾಡುವಂತ ಪ್ಲಾನ್ ಮಾಡ್ತಾ ಇದ್ದೇವೆ.
ದೀಪಾವಳಿ ಸೆಲೆಬ್ರೇಟ್ ಮಾಡ್ತಾ ಇದೆ. ಓಕೆ ಓಕೆ ಎಲ್ರಿಗೂ ಕೂಡ ಅಯೋಧ್ಯೆಗೆ ಹೋಗ್ಲಿಕ್ಕಾಗಲ್ಲ, ಎಷ್ಟೋ ಜನಕ್ಕೆ ಇಲ್ಲೂ ಕೂಡ ಬರೋಕ್ಕಾಗಲ್ಲ. ಸೊ ಅವ್ರಿಗೊಂದು ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ?
ಆ, ಇಲ್ಲ ಸರ್, ನಾವು ಟಿವಿಯಲ್ಲಿ ನೋಡಿ ಅಥವಾ ಮೊಬೈಲಲ್ಲಿ ನೋಡಿ ನೋಡೋದಕ್ಕೂ ಸಹ ನಾವು ಅಲ್ಲಿ ಅದೇ ಪ್ಲೇಸ್ಗೆ ಬಂದು ನಾವು ಭೇಟಿ ಕೊಡೋದಿದೆಯಲ್ಲ, ಅದೊಂದು ಅದು ಹೇಳಲಿಕ್ಕೆ ಆಗಲ್ಲ ಸರ್, ಫೀಲಿಂಗ್ ಅದು ಫೀಲ್ ಬೇರೆ ಇದೆ.
ಖಂಡಿತ ಖಂಡಿತ.
ಸೊ ಆದಷ್ಟು ಹೆಚ್ಚಿನ ಜನ ನಿಮಗೆ ಇವಾಗ ಆಗ್ಲಿಲ್ಲ ಅಂದ್ರೆ ಸಹ ಮುಂದಿನ ದಿವಸದಲ್ಲಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರು ಬೇಕಾದ್ರೆ ಬರ್ಬೋದು. ಇವಾಗ ನೋಡಿದಾಗ ನಮಗೆ ಒಂದು ಖುಷಿ ಅನ್ಸುದಂದ್ರೆ ತುಂಬಾ ಜನ ಏಜ್ ಆದವರು, ಅಂದ್ರೆ ಎಬೋ ಸಿಕ್ಸ್ಟಿ ಇರ್ಬೋದು ನೋಡುವಾಗ, ಅವರು ಬಂದ್ರು, ಅದೊಂದು ನಮಗೇನೆ ಖುಷಿ ಆಯ್ತು ಅದು ನೋಡಿ. ಸೊ ಆದಷ್ಟು ಹೆಚ್ಚಿನ ಜನ ಯಾರೆಲ್ಲ ನೋಡ್ತಾ ಇದ್ದೀರಿ, ಆದಷ್ಟು ಹೆಚ್ಚಿನ ಜನ ಬನ್ನಿ, ಅಭಿವೃದ್ಧಿ ಮಾಡಿ. ಅಭಿವೃದ್ಧಿ ಮಾಡಿ.
ಇದ್ರು ದೇವಸ್ಥಾನವನ್ನ ಬರೀ ಟಿವಿಲಿ ಕುತ್ಕೊಂಡು ನೋಡೋದಲ್ಲ, ನಾವೆಲ್ಲ ಹಿಂದೂಗಳಾಗಿ ಎಲ್ಲರೂ ದೇವಸ್ಥಾನಕ್ಕೆ ಬರಬೇಕು. ಅಲ್ಲಿ ಬಂದಾಗ ಮಾತ್ರ ನಮ್ಮಿಂದ ಇಲ್ಲಿ ನಾವು ಪರ್ಚೇಸ್ ಮಾಡ್ತಕ್ಕಂಥ ಒಂದು ತೆಂಗಿನಕಾಯಿ ಇರ್ಬೋದು, ಒಂದು ಫೋಟೋ, ಒಂದು ದಾರ ಇರ್ಬೋದು, ಇದರಿಂದ ಸಾವಿರಾರು ಜನ ಕುಟುಂಬಗಳು ಜೀವನ ನಡೆಸುತ್ತೆ. ಅದರ ಜೊತೆ ಜೊತೆಗೆ ಈ ತರ ಒಂದು ಪ್ರವಾಸಿ ತಾಣಗಳು, ಭಕ್ತಿಪೂರ್ವಕ ತಾಣಗಳು ಎಲ್ಲ ಕಡೆ ಒಂದು ಪಬ್ಲಿಸಿಟಿ ಆಗ್ಲಿಕ್ಕೆ ಸಾಧ್ಯ, ನಮ್ಮ ಒಂದು ಹಿಂದುತ್ವ, ಹಿಂದೂ ಧರ್ಮ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ದೇವಸ್ಥಾನಕ್ಕೆ ಬರ್ತೀರಿ ಅವ್ರ ಒಂದು ಕಳಕಳಿಯ ಮನವಿ, ದಯವಿಟ್ಟು ಪ್ಲಾಸ್ಟಿಕ್ ಗಳನ್ನ ಅಲ್ಲಲ್ಲಿ ಹಾಕಿ ದೇವಸ್ಥಾನದ ಒಂದು ಸುಂದರವಾಗಿರ್ತಕ್ಕಂಥ ಪರಿಸರವನ್ನ ಹಾಳು ಮಾಡಬೇಡಿ, ಎಲ್ಲೆಂದ್ರಲ್ಲಿ ಗಲೀಜನ್ನ ಮಾಡಿ ದೇವಸ್ಥಾನದ ಪಾವಿತ್ರ್ಯತೆಗೆ ಧಕ್ಕೆ ತರಬೇಡಿ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಈ ಒಂದು ಶ್ರೀರಾಮ ನವಮಿಯ ಅಥವಾ ಶ್ರೀರಾಮ ಪಟ್ಟಾಭಿಷೇಕದ ನೆವದಲ್ಲಾದ್ರೂ ಕೂಡ ಈ ಅಂಜನಾದ್ರಿ ದೇವಸ್ಥಾನಕ್ಕೆ ಬರೋ ಹಾಗ್ಲಿ. ಹಾಗೆ ಸರ್ಕಾರದ ಒಂದು ಕೂಡ ನನ್ನೊಂದು ಕಿವಿ ಮಾತಿದೆ, ಒಂದು ಮನವಿ ಇದೆ. ದಯವಿಟ್ಟು ಇನ್ನು ಸಾಕಷ್ಟು ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಬರೋದ್ರಿಂದ ಇಲ್ಲಿ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಅದೇ ರೀತಿ ವಯಸ್ಸಾಗಿ ನಡ್ಕೊಂಡ್ ಬರೋರ್ಗು ಕೂಡ ಒಂದು ಅಲ್ಲಲ್ಲೇ ಅಷ್ಟು ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅವರಿಗೆ ಅಗತ್ಯ ಇರತಕ್ಕಂತ ಒಂದು ವಾಶ್ರೂಮ್ ವ್ಯವಸ್ಥೆ ಆಗಿರ್ಬೋದು, ಅದಾದ್ರೆ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ಲಿಕ್ಕೆ ಆಗತ್ತೆ ಅಂತ ನನ್ನ ಒಂದು ಕೋರಿಕೆ. ಸೊ ದಯವಿಟ್ಟು ಇದನ್ನ ಸಂಬಂಧಪಟ್ಟವರು ಹಾಗೇನೆ ನಮ್ಮ ಒಂದು ಧಾರ್ಮಿಕ ದತ್ತಿ ಇಲಾಖೆಯವರು ಇದಕ್ಕೆ ಒಂದು ಗಮನ ವಹಿಸ್ತಾರೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಸಾಕಷ್ಟು ಜನ ಭಕ್ತಿ ಇದ್ದಾರೆ, ಅವ್ರ ಜೊತೆ ಮಾತಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಧನ್ಯವಾದ.
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಧನ್ಯವಾದ.
ವೀಕ್ಷಕರೇ, ಇಷ್ಟೊತ್ತು ಅಂಜನಾದ್ರಿಯ ಬೆಟ್ಟದ ಒಂದು ಸಂಪೂರ್ಣ ದರ್ಶನವನ್ನ, ಚಿತ್ರಣವನ್ನು ನಿಮಗೆ ಕೊಡುವ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಆ ಅಂಜನಾದ್ರಿಯ ಪುತ್ರ ಪವನ ಆಂಜನೇಯನ ಒಂದು ಜನ್ಮಸ್ಥಳವಾಗಿರ್ತಕ್ಕಂಥ ಈ ಒಂದು ಕಿಷ್ಕಿಂದೆಯ ದರ್ಶನವನ್ನ ನಿಮಗೆ ಮಾಡಿಸುವ ಒಂದು ಪ್ರಯತ್ನವನ್ನ ಮಾಡಿದ್ದೇನೆ. ಈಗ ಸಮಯ ಬೆಳಗ್ಗೆ ಹತ್ತುವರೆ ಆಗ್ತಾ ಬಂದಿದೆ. ಆದ್ರೂ ನೀವು ನೋಡ್ತಾ ಇದ್ರೆ ಎಲ್ಲ ಕಡೆ ದಟ್ಟ ಮಂಜಿನ ಒಂದು ವಾತಾವರಣ ಇದೆ. ಅಷ್ಟೊಂದು ಪೀಸ್ಫುಲ್ ಆಗಿದೆ, ಅಷ್ಟೊಂದು ತುಂಬಾ ಸುಂದರವಾಗಿರ್ತಕ್ಕಂಥ ಸ್ಥಳ ಇದು. ಪ್ರತಿಯೊಬ್ಬ ಹಿಂದೂಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಲ್ಲಿ ಎಲ್ಲರೂ ಬಂದು ಈ ಒಂದು ಆಂಜನೇಯನ ದರ್ಶನವನ್ನ ಮಾಡ್ಕೊಂಡು, ಇಲ್ಲಿ ಎಲ್ಲ ಯಾವುದೇ ರೀತಿಯ ಜಾತಿ, ಮತ, ಭೇದ ಯಾವುದೂ ಇಲ್ಲ. ಎಲ್ಲರೂ ಕೂಡ ಇಲ್ಲಿ ಬರ್ಬೋದು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ ಇಲ್ಲಿ ಬಂದು ಆ ಒಂದು ಆಂಜನೇಯನ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇಲ್ಲ. ಸಾಕಷ್ಟು ಆ, ಅಭಿವೃದ್ಧಿಯಿಂದ ಆಗ್ಲಿಕ್ಕಿದೆ. ಅದು ಸರ್ಕಾರ ಮುಂದೆ ಬರೋ ದಿನಗಳಲ್ಲಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಇದೊಂದು ಆ, ವಿಶ್ವಪ್ರಸಿದ್ಧ ಪ್ರವಾಸಿ ತಾಣ ಆಗೋದ್ರಲ್ಲಿ ಆ, ಯಾವುದೇ ರೀತಿ ಎರಡು ಮಾತಿಲ್ಲ. ಆಗ್ಲಿ ಅಂತ ನಾವು ಕೂಡ ಆಶೆಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಅಯೋಧ್ಯೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಏನು ಆ ಒಂದು ಶ್ರೀರಾಮನ ಪಟ್ಟಾಭಿಷೇಕ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಈ ಒಂದು ಪುಟ್ಟ ವಿಡಿಯೋ ಮಾಡೋದಕ್ಕೆ ನಿಮ್ಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೇನೆ. ಸೊ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಮೀಟ್ ಮಾಡ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಕಾರ್ಯಕ್ರಮ. ನಮಸ್ಕಾರ.